Hi friends, welcome to Divyamallu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳತ್ತೀನಿ. ಇವತ್ತು ನಾನು ನಿಮ್ಮ ಮುಂದೆ ದೆಹಲಿಯಲ್ಲಿರುವ ಅತ್ಯಂತ ಸುಂದರವಾದ ಲೋಟಸ್ ಟೆಂಪಲ್ನ ನಿಮ್ಮ ಮುಂದೆ ತೋರಿಸ್ತಿದ್ದೀನಿ. ನೀವು ನೋಡಿ ಎಂಜಾಯ್ ಮಾಡಿ ಮತ್ತು ಹೇಗೆ ಅನ್ಸುತ್ತಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋದ ಹಾಗೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವಾಗ ನಾವು ಒಳಗಡೆ ಹೋಗ್ಬೇಕಂತ ಕ್ಯೂ ಅಲ್ಲಿ ನಿಂತಿದ್ವಿ, ಅಂದರೆ ನಂಬರ್ ಹಚ್ಚಿ ನಿಂತಿದ್ವಿ. ಒಳಗಡೆ ಹೋಗೋಕ್ಕಿಂತ ಮುಂಚೆ ನಮ್ಮ ಹತ್ರ ಯಾವುದೇ ಥರದ ಲಗೇಜ್ ಆಗಲಿ ಬ್ಯಾಗ್ ಆಗಲಿ ಎಲ್ಲವನ್ನು ಚೆಕ್ ಮಾಡಿ ನಮ್ಮನ್ನ ಒಳಗಡೆ ಬಿಡ್ತಾರೆ. ಯಾಕಂದರೆ ಒಳಗಡೆ ಯಾವುದೇ ಥರದಂಥ ತಿನ್ನೋ ಐಟಮ್ಸ್ಗೆ ಅಲೋವ್ ಇಲ್ಲ. ಯಾಕಂದರೆ ಅಲ್ಲಿ ಫುಲ್ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಾವೇನೋ ತಿಂದು ಅದೇ ಪಾಲಿಥೀನ್ನ ಅಲ್ಲಿ ಇಲ್ಲಿ ಬಿಸಾಕ್ತೀವಿ. ಅದಕ್ಕಾಗಿ ನಮಗೆ ಯಾವುದೇ ಥರದ ಒಳಗಡೆ ತಿನ್ನೋ ಐಟಮ್ಸ್ಗೆ ಅವಕಾಶವಿಲ್ಲ. ಚಿಕ್ಕ ಮಕ್ಕಳಂದಮೇಲೆ ಅಲ್ಲಿ ಇಲ್ಲಿ ತಿಂದು ಬಿಸಾಕೋದು ಅದು ಇದು ಮಾಡ್ತಾರೆ. ಸೊ ಅದಕ್ಕಾಗಿ ಅಲ್ಲಿ ಯಾವುದೇ ಥರದ ಐಟಮ್ಸ್ಗೆ ಅಲಾವಿಲ್ಲ. ಫುಲ್ ಎಲ್ಲ ಸರೌಂಡಿಂಗ್ ಎಲ್ಲ ಫುಲ್ಲು ಸ್ವಚ್ಛತೆಯಿಂದ ಕೂಡಿತ್ತು ಮತ್ತು ಫುಲ್ ಸರೌಂಡಿಂಗ್ ಎಲ್ಲ ಹಚ್ಚ ಹಸಿರಿನಿಂದ ಕೂಡಿತ್ತು. ಇಲ್ಲಿ ನೋಡೋಕ್ಕೆ ತುಂಬ ಫಾರಿನಿಯರ್ಸ್ ಆಯಿತು, ಎಲ್ಲರೂ ತುಂಬ ಜನ ಬಂದಿದ್ದರು. ಲೋಟಸ್ ಟೆಂಪಲ್ ಯಾಕೆ ಹೆಸರು ಬಂತು ಏನು ಅಂತ ಎಲ್ಲರಿಗೂ ಕುತೂಹಲ ಇರ್ಬೋದಲ್ವಾ? ಹಾಗಾದರೆ ಅದರ ಬಗ್ಗೆ ವಿವರವಾಗಿ ಹೇಳ್ತೀನಿ ಕೇಳಿ. ಲೋಟಸ್ ಟೆಂಪಲ್ನ ಅತ್ಯಂತ ಸುಂದರವಾದ ವಿಷಯವೇನೆಂದರೆ ಅದರ ಅದ್ಭುತ ವಾಸ್ತುಶಿಲ್ಪ. ಲೋಟಸ್ ಟೆಂಪಲ್ನನ್ನು ದೂರದಿಂದ ನೋಡಿದಾಗ ನಾವು ಕಮಲದ ಹೂವನ್ನು ನೋಡುತ್ತಿರುವಂತೆ ಕಾಣುತ್ತದೆ. ಲೋಟಸ್ ಟೆಂಪಲ್ ನಿರ್ಮಿಸಲು ಗ್ರೀಸ್ನಲ್ಲಿ ಮಾರ್ಬಲ್ ಕಲ್ಲನ್ನು ಬಳಸಲಾಯಿತು. ನೀವು ನೋಡ್ಬೋದು, ದೂರದಿಂದ ನೋಡಿದ್ರೆ ಸೇಮ್ ಕಮಲ್ ಹೂವಿನ ನೋಡಿದಾಗೆ ಅನಿಸುತ್ತೆ. ಲೋಟಸ್ ಟೆಂಪಲ್ ದೆಹಲಿಯ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಮತ್ತು ಇದನ್ನು 1986ರಲ್ಲಿ ಇದನ್ನು ಏನು ಮಾಡ್ತಾರೆ, ಸ್ಥಾಪನೆಯನ್ನು ಮಾಡ್ತಾರೆ. ದೆಹಲಿಯಲ್ಲಿ ಕಮಲದ ದೇವಾಲಯವನ್ನು ಬಹಾಯಿ ಧರ್ಮಕ್ಕಾಗಿ ಏನು ಮಾಡ್ತಾರೆ, ಸ್ಥಾಪನೆಯನ್ನು ಮಾಡ್ತಾರೆ. ಒಂದು ಬಹಾಯಿ ಧರ್ಮಕ್ಕಾಗಿ ಈ ಮಂದಿರವನ್ನು ಸ್ಥಾಪನೆಯನ್ನಾಗಿ ಮಾಡ್ತಾರೆ. ಇಂದು ಈ ದೇವಾಲಯಕ್ಕೆ ಯಾವುದೇ ಜಾತಿ ಭೇದಗಳಿಲ್ಲದೆ ಯಾರು ಬೇಕಾದರೂ ಭೇಟಿ ನೀಡಬಹುದು. ಅಂದ್ರೆ ಯಾವುದೇ ಜಾತಿ ಭೇದ ಭಾವ ಇಲ್ಲ ಇಲ್ಲಿ. ಯಾವುದೇ ಕಾಸ್ಟ್ದವರಾದರೂ ಇಲ್ಲಿ ಹೋಗಿ ಭೇಟಿಯನ್ನು ಮಾಡಬಹುದು. ಈ ವಾಸ್ತುಶಿಲ್ಪದ ಅದ್ಭುತವು 2500 ಜನರಿಗೆ ಸ್ಥಳಾವಕಾಶ ಕಲ್ಪಿಸುವ ಸಾಮರ್ಥ್ಯವನ್ನು ಹೊಂದಿದೆ. ದೆಹಲಿಯಲ್ಲಿರುವ ಲೋಟಸ್ ಟೆಂಪಲ್ ಟೋಟಲ್ 27 ಅಮೃತ ಶಿಲೆಯ ದಳಗಳಿಂದ ಅಲಂಕರಿಸಲ್ಪಟ್ಟಿದೆ. ಇಲ್ಲಿ ನೀವೇನು ನೋಡ್ತಿದ್ರಲ್ಲ ಕಮಲ್ ಹೂವು, ಇದರ ಸುತ್ತಮುತ್ತ 27 ದಳಗಳಿಂದ ಇದೆ ನಿರ್ಮಾಣವನ್ನು ಮಾಡಿದ್ದಾರೆ.
ಮತ್ತು ನಾವು ಹೆಂಗೆ ಹತ್ತಿರ ಹೋಗಿ ನೋಡ್ತೇವಲ್ಲ, ಇದು ಮೂರು ದಳಗಳ ಒಂದು ಗುಂಪನ್ನು ನಾವು ಇಲ್ಲಿ ಕಾಣಬಹುದು. ಅಂತಹ 9 ಸೆಟ್ಗಳನ್ನು ಇಲ್ಲಿ ತಯಾರ ಮಾಡಿದ್ದಾರೆ. ಮತ್ತು ಈ ದೇವಸ್ಥಾನದ ಒಳಗಡೆ ವ್ಯಕ್ತಿಗಳು ಹಾಡಲು, ಪಠಿಸಲು ಅಥವಾ ಪ್ರಾರ್ಥನೆ ಮಾಡಲು ಅನುಮತಿಯನ್ನು ನೀಡಲಾಗಿದೆ. ಮತ್ತು ಇಲ್ಲಿ ನೀವು ಭೇಟಿ ನೀಡುವುದ ಧಾರ್ಮಿಕ ಅನುಭವಕ್ಕಿಂತ ಆಧ್ಯಾತ್ಮಿಕ ಅನುಭವವಾಗಿದೆ. ಈ ಲೋಟಸ್ ಟೆಂಪಲ್ನ ಯಾವುದೇ ಒಂದು ದೇವರು ಅಥವಾ ದೇವತೆಗಳಿಗೆ ಸಮರ್ಪಿತವಾದಂಥ ದೇವಾಲಯವಲ್ಲ. ಇಲ್ಲಿ ಒಳಗಡೆ ಯಾವುದೇ ಆದಂತಹ ದೇವರ ವಿಗ್ರಹಗಳಾಗ್ಬೋದು, ಶಿಲ್ಪಗಳನ್ನು ಇಲ್ಲಿ ಕಾಣಲು ಸಿಗುವುದಿಲ್ಲ. ನೀವು ಲೋಟಸ್ ಟೆಂಪಲನ್ನು ಪ್ರವೇಶಿಸಿದರೆ ನೀವು ವಿವಿಧ ಆಸನಗಳು ಮತ್ತು ಬೆಂಚುಗಳನ್ನು ಹೊಂದಿರುವ ದೊಡ್ಡ ಪ್ರಾರ್ಥನಾ ಮಂದಿರವನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಯಾವುದೇ ರೀತಿಯ ಮೂರ್ತಿಗಳಿಲ್ಲ. ಇವಾಗ ನಾವು ಒಳಗಡೆ ಹೋಗ್ತಿದ್ದೀವಿ. ಒಳಗಡೆ ಹೆಂಗೈತಿ ಅಂದ್ರೆ ಬೆಂಚ್ಗಳು ಅದು ಇದು ಅಂತ ಹೇಳ್ತಾರಲ್ಲ, ಅದು ಯಾವ ಥರ ಐತೆ ಅಂತ ತೋರಿಸ್ತೀನಿ. ಬಟ್ ಅಲ್ಲಂತೂ ಮೊಬೈಲ್ ಅಲೌ ಇಲ್ಲ. ನೋಡೋಣ, ಸಾಧ್ಯವಾದ್ರೆ ಒಂದು ಸೆಕೆಂಡ್ ಅದು ಅಷ್ಟ ಆಗಬಹುದೇನೋ, ವಿಡಿಯೋ ಮಾಡಿ ನಿಮ್ಮ ಮುಂದೆ ತೋರಿಸ್ತಿದ್ದೀನಿ. ಇವಾಗ ನಾವು ಕಮಲದ ಹೂವಿನ ಹತ್ತಿರನ ಬಂದಿದ್ದೀವಿ. ಅಂದ್ರೆ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇತ್ತು ನಾವು ಹೋದ ದಿನ. ಇವಾಗ ಮೆಟ್ಲುಗಳನ್ನ ಏರಿ ನಾವು ಮೇಲ್ಗಡೆ ಹೋಗ್ತಾ ಇದ್ವಿ. ಮೇಲ್ಗಡೆ ಹೋದ ತಕ್ಷಣ ನಾವು ಸುತ್ತು ಕಡೆ ನೀರನ್ನು ನೋಡಿದ್ವಿ. ಅಂದ್ರೆ ಫುಲ್ ಸರೌಂಡಿಂಗ್ ಎಲ್ಲ ಅಲ್ಲಿ ಕೂಡ ನೀರಿದೆ, ನೀವು ನೋಡ್ಬೋದು. ಇಲ್ಲಿ ನೀವು ನೋಡ್ತಿರ್ಬೋದಲ್ಲ, ಸುತ್ತು ಕಡೆ ಎಲ್ಲ ನೀರು, ಇಲ್ಲಿನೂ ಕೂಡ ನೀರಿದೆ. ಕಮಲ ಹೂವು ಅಂದಮೇಲೆ ನೀರು ಇರಲೇಬೇಕಲ್ವಾ? ಸೊ ಇಲ್ಲಿ ಕೂಡ ನೀರು ಇದೆ. ನಂಗಂತೂ ಈ ದೇವಾಲಯ ತುಂಬ ಅಂದರೆ ತುಂಬ ಇಷ್ಟವಾಯಿತು. ಯಾಕಂದರೆ ಅಲ್ಲಿ ಫುಲ್ ಶಾಂತತೆ ಇದೆ. ಯಾವುದೇ ಗದ್ದಲ ಆಗಲಿ, ಏನೇ ಆಗಲಿ, ಯಾವುದೇ ಥರ ಡಿಸ್ಟರ್ಬೆನ್ಸ್ ಇಲ್ಲ. ಫುಲ್ ಶಾಂತ ರೀತಿಯಿಂದ ಅಲ್ಲಿ ತುಂಬ ಎಲ್ಲರೂ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ಎಲ್ಲರೂ ಅಲ್ಲಿ ಶಾಂತತೆ ಮತ್ತು ಸ್ವಚ್ಛತೆಯನ್ನು ಕಾಪಾಡ್ತಾರೆ. ಇಲ್ಲಿನೂ ಆ್ಯಸ್ ಯೂಸ್ವಲ್ ನಮ್ಮ ಜೊತೆ ಇಂಡಿಯಾ ಗೇಟಲ್ಲಿ ಅಣ್ಣ ಬಂದಿದ್ರಲ್ವ, ಅವರು ಕೂಡ ಇಲ್ಲಿ ಅವರೇ ನಮ್ಮನ್ನ ಇಲ್ಲಿಗೂ ಕೂಡ ಕರ್ಕೊಂಡು ಬಂದಿರೋದು.
दूसरे साइड से उतरना।
ಇಲ್ಲಿಂದ ಮತ್ತೆ ಮೇಲೆ ಹತ್ತಿ ಹೋದ್ವಿ.
फोटोज और वीडियोस एग्जिट पर ले लेंगे। Photos and videos at the exit. आगे आ जाइए, आगे बढ़ते रहिए।
ಇವಾಗ ಫುಲ್ ಅಂದರೆ ಒಳಗಡೆನೆ ಹೋಗೋ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ಒಂದ್ಸಲ ಸರೌಂಡಿಂಗ್ ಎಲ್ಲ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳಿ.
ಒಳಗಡೆ ಬೆಂಚಸ್ ಅಂದಿದ್ನಲ್ವ, ಇದೆ ನೋಡಿ ಅದು ಆಸನ ಮತ್ತು ಬೆಂಚುಗಳಿಂದ ಕೂಡಿತ್ತು. ನಾನು ಹೇಳಿದ್ನಿ ಅಲ್ಲಿ ಮೊಬೈಲ್ ಅಲೌ ಇಲ್ಲ, ಅವ್ರು ಹೇಳ್ತಿದ್ರು ಮೊಬೈಲ್ ಯೂಸ್ ಮಾಡೋ ಹಾಗಿಲ್ಲ ಅಂತ ಹೇಳಿ. ಸೊ ಅಷ್ಟೇ ವಿಡಿಯೋನ ಮಾಡೋಕ್ಕಾಗಿತ್ತು ಅಲ್ಲಿ ಒಳಗಡೆ ಇರುವಾಗ. ನಾವು ಮತ್ತೆ ಅಲ್ಲಿಂದ ಹೊರಗಡೆ ಬಂದ್ವಿ. ಮತ್ತು ಅಲ್ಲಿ ಒಳಗಡೆ ಬೆಂಚಸ್ ಮತ್ತು ಆಸನಗಳು ಇದ್ವಲ್ಲ, ಅಲ್ಲಿ ದೊಡ್ಡ ಪ್ರಾರ್ಥನಾ ಮಂದಿರ ಇದೆ ಅಲ್ಲಿ. ಇಲ್ಲಿ ಯಾವುದೇ ರೀತಿಯ ಮೂರ್ತಿಗಳಿಲ್ಲ. ನೀವು ಶಾಂತಿಯಿಂದ ಧ್ಯಾನ ಮಾಡುವುದನ್ನು ಮತ್ತು ದೇವರನ್ನು ಪ್ರಾರ್ಥಿಸುವುದನ್ನು ಆನಂದಿಸಬಹುದಾದ ದೊಡ್ಡ ಸ್ಥಳ. ಅಲ್ಲಿ ಯಾವುದೇ ತರಹದ ಗದ್ದಲ, ಡಿಸ್ಟರ್ಬೆನ್ಸ್ ಏನೂ ಇಲ್ಲ, ಫುಲ್ಲು ಶಾಂತತೆ ಇದೆ ಅಲ್ಲಿ. ಲೋಟಸ್ ಟೆಂಪಲ್ ಹೊರಗಿನಿಂದ ಕಮಲದ ಹೂವಿನಂತೆ ಕಾಣುತ್ತದೆ. ಇದು ದೆಹಲಿಯ ಅತ್ಯುತ್ತಮ ಪ್ರವಾಸಿ ದೃಶ್ಯ ವೀಕ್ಷಣೆಯ ಸ್ಥಳಗಳಲ್ಲಿ ಒಂದಾಗಿದೆ. ಇದು ತನ್ನ ಅದ್ಭುತ ವಾಸ್ತುಶಿಲ್ಪಕ್ಕಾಗಿ ಇಡೀ ಪ್ರಪಂಚಾದ್ಯಂತ ಪ್ರಸಿದ್ಧವಾಗಿದೆ. ಇದು ದೆಹಲಿಯಲ್ಲಿರುವ ಕುತುಬ್ ಮಿನಾರ್ ಆಗಲಿ, ಅಕ್ಷರಧಾಮ ಆಗಲಿ ಅಥವಾ ಕೆಂಪು ಕೋಟೆಯಂತೆ ಇದು ಕೂಡ ಒಂದು ಪ್ರಸಿದ್ಧವಾದ ಪ್ರೇಕ್ಷಣೀಯ ಸ್ಥಳವಾಗಿದೆ. ನೀವು ಏನಾದರೂ ದೆಹಲಿಗೆ ವಿಸಿಟ್ ಮಾಡೋರಿದ್ದರೆ ಖಂಡಿತ ಲೋಟಸ್ ಟೆಂಪಲ್ಗೂ ಕೂಡ ವಿಸಿಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೀವು ನೋಡಿ ಆ ದೇವಸ್ಥಾನವನ್ನು ಎಂಜಾಯ್ ಮಾಡಿ. ಈ ವಿಡಿಯೋ ಹೆಂಗೆ ಅನಿಸ್ತು ನಿಮಗೂ ಎಲ್ಲ, ಲೋಟಸ್ ಟೆಂಪಲ್ ಹೆಂಗೆ ಅನಿಸ್ತಂತ ನಂಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ಲರಿಗೂ thank you so much. ಮತ್ತೊಂದು ಹೊಸ ವಿಡಿಯೋ ಒಂದಿಗೂ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.